ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಈ ವಾರಕ್ಕೆ ನಿಮ್ಮ ಪರ್ಸನ್ನಿನ ಪ್ರೀತಿಯ ಭಾವನೆಗಳು ಹೇಗಿರುತ್ತೆ, ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಅವರು ಹೇಗೆ ನಡ್ಕೋತಾರೆ, ಅವರ ಭಾವನೆಗಳನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ ಇದು ಒಂದು ವಾರಕ್ಕೆ ಸೀಮಿತವಾಗಿರುವಂತಹ ರೀಡಿಂಗ್ ಅಷ್ಟೇ. ಅಂದ್ರೆ 4ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ ಅವರ ಮನಸ್ಥಿತಿಗಳಲ್ಲಿ ಅಥವಾ ಅವರ ಹೃದಯದಲ್ಲಿ ಆಗುವ ಭಾವನೆಗಳ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಆಪ್ಷನ್ಗಳನ್ನ select ಮಾಡ್ಕೊಳ್ಳಿ. ಇದೆರಡೂ ಕೂಡ ಈಗ ಗಿಡದಿಂದ ಕಿತ್ತು ತಂದಿರುವಂತಹ ಹೂಗಳಾಗಿರತ್ತೆ, ಫ್ರೆಶ್ ಆಗಿರುವಂತಹ ಹೂವು. ಓಕೆ, ಸೊ ಮಲ್ಲಿಗೆ ಹೂವು ಮತ್ತೆ ಕನಕಾಂಬರ ಹೂವನ್ನ ಆಯ್ಕೆಯಾಗಿ ತಗೊಂಡಿದ್ದೀವಿ. ಓಕೆ, ಸೊ ಈ ಎರಡು ಹೂಗಳಲ್ಲಿ ಯಾವ ಹೂವು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಹೂವನ್ನ ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಸೊ ಮಲ್ಲಿಗೆ ಹೂವು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕನಕಾಂಬರ ಹೂವಿನ ಕಲರ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆದ್ರೆ ಆ ಹೂವನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಭಾವನೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ರೀಡಿಂಗ್ ಅನ್ನ ತಗೋಬಹುದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಮಲ್ಲಿಗೆ ಹೂವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಘಮ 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 ಅನ್ನುವಂತಹ ಫ್ರೆಶ್ ಮಲ್ಲಿಗೆ ಹೂವನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಈ ವಾರಕ್ಕೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಭಾವನೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. Okay, so spirits please help ಮಾಡಿ. ಸ್ಪಿರಿಟ್ಸ್, ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Okay, thank you so much.
ಸೊ ಕಾರ್ಡ್ಸ್ಗಳನ್ನು ನೋಡಿದಾಗ ನಿಮಗೆ ಮೊದಲನೇ ಕಾರ್ಡಿನಲ್ಲಿ ಬರ್ತಾ ಇರುವಂತಹದ್ದೇನು ಅನ್ನೋದಾದ್ರೆ ಫೋರ್ ಆಫ್ ಸೋರ್ಡ್ಸ್ ಬರ್ತಾ ಇದೆ. ಮೆಂಟಲ್ ಓವರ್ಲೋಡ್, ಪ್ರೀತಿಯ ವಿಚಾರದಲ್ಲಿ ತುಂಬಾ ಆಲೋಚನೆಗಳನ್ನ ಮಾಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಓವರ್ ಆಗಿ ಥಿಂಕ್ ಅನ್ನ ಮಾಡುವಂತಹದ್ದು, ಏನಾಗ್ತಾ ಇದೆ ಪ್ರೀತಿಯಲ್ಲಿ, ಏನಾದ್ರೂ ವೇರಿಯೇಷನ್ ಆಗ್ತಾ ಇದೆಯಾ, ಏನಾದ್ರೂ ಎಲ್ಲಾದ್ರೂ ಚೇಂಜಸ್ ಆಗ್ತಾ ಇದೆಯಾ, ಅಥವಾ ಪ್ರೀತಿಯ ವಿಚಾರದಲ್ಲಿ ಏನ್ ನನ್ನ ಪರ್ಸನ್ ಮಾಡ್ತಾ ಇರಬಹುದು, ಹೇಗಿರಬಹುದು, ಈ ತರಹದ ಹಲವಾರು ವಿಚಾರಗಳನ್ನ ಅವರು ಥಿಂಕ್ ಮಾಡುವಂತಹ ರೀತಿ ಜಾಸ್ತಿ ಆಗಿರತ್ತೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಪ್ರೀತಿಗೋಸ್ಕರ ಥಿಂಕಿಂಗ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಇನ್ನೊಂದೇನು ಅಂದ್ರೆ ಓವರ್ ಆಗಿ ಥಿಂಕ್ ಮಾಡೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಎಂಪ್ಟಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಯಾಕಂದ್ರೆ ಓವರ್ ಆಗಿ ಥಿಂಕ್ ಮಾಡಿದಾಗ ಅವರು ಅನಲೈಸ್ ಮಾಡುವಂತಹ ರೀತಿ ಇರ್ಬೋದು, ಅಥವಾ ಅವರು ಆಲೋಚನೆಗಳನ್ನ ಮಾಡುವಂತಹ ರೀತಿ ಇರಬಹುದು. ಅದೆಲ್ಲವೂ ಕೂಡ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಸುಮ್ನೆ ಸುಮ್ನೆ ಡೌಟ್ ಮಾಡೋದಿರ್ಬೋದು, ಅಥವಾ ಏನೋ ಒಂದು ವಿಚಾರದ ಬಗ್ಗೆ ಅವರು ಯೋಚನೆ ಮಾಡಿ ಹೀಗೂ ಇರ್ಬೋದಲ್ವಾ ಅಂತ ಕೇಳಿದಾಗ ಪ್ರೀತಿಯಲ್ಲಿ ಒಂದು ಕ್ರಾಸ್ ರೋಡ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಏನ್ ಹೇಗ್ ಮಾತಾಡ್ತಾ ಇದೀಯಾ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ಆ ರೀತಿ ಏನು ಇಲ್ವಲ್ಲ, ಯಾಕೆ ಇಷ್ಟೊಂದು ಡೌಟ್ ಪಡ್ತಾ ಇದೀಯಾ ಅನ್ನುವಂತಹ ರೀತಿಯಲ್ಲಿ ಅವರು ಕೆಲವೊಂದು ನಡವಳಿಕೆಗಳನ್ನ ಮಾಡ್ತಾರೆ. ಆ ರೀತಿಯ ಕೆಲವೊಂದು ಆಲೋಚನೆಗಳನ್ನ ಮಾಡುವಂತಹ ರೀತಿಯೂ ಇರುತ್ತೆ. ಭಾವನೆಗಳಲ್ಲಿ ಅವರಿಗೆ ಎಂಪ್ಟಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ವಾರಕ್ಕೆ, ಈ 8 ದಿನಕ್ಕೆ ಎಂಪ್ಟಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಏನು ಅಂದ್ರೆ ಭಾವನೆಗಳಲ್ಲಿ ಇಬ್ಬರಲ್ಲಿಯೂ ಕೂಡ ಈಕ್ವಲ್ ಅನ್ನೋದು ಇರೋದೇ ಇಲ್ಲ. ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ವಿರುದ್ಧವಾದಂತಹ ದಿಕ್ಕಿನಲ್ಲಿ ಆಲೋಚನೆಗಳನ್ನ ಮಾಡುವಂತಹದ್ದು ಮತ್ತು ಭಾವನೆಗಳಲ್ಲಿ ವ್ಯತ್ಯಾಸಗಳನ್ನ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ನೆಕ್ಸ್ಟ್ ಇನ್ನೊಂದೇನು ಅಂದ್ರೆ ಅವರು ಏನಾದ್ರೂ ಅನ್ಸರ್ಟನಿಟಿ ಇದೆಯಾ ಪ್ರೀತಿಯ ವಿಚಾರದಲ್ಲಿ, ಎಲ್ಲೋ ಏನೋ ವೇರಿಯೇಷನ್ ಆಗ್ತಾ ಇದೆಯಲ್ಲ, ಯಾಕೋ ನನಗೆ ಡೌಟ್ ಬರ್ತಾ ಇದೆಯಲ್ಲ, ಯಾವುದೋ ಒಂದು ವಿಚಾರ ನನಗೆ ಗೊತ್ತಿಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಥಿಂಕ್ ಮಾಡೋದು. ಅವರಿಗೆ ಯಾವಾಗ್ಲೂ ಕೂಡ ಒಂದು ಡೌಟಿನ ಭಾವನೆಗಳು ಜಾಸ್ತಿ ಇರುತ್ತೆ. ಪ್ರೀತಿಯ ವಿಚಾರದಲ್ಲಿ ಎಲ್ಲೋ ಏನೋ ವ್ಯತ್ಯಾಸ ಆಗ್ತಾ ಇದೆ, ನನ್ನ ಮನ್ಸು ಹೇಳ್ತಾ ಇದೆ, ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, ನನ್ನ ಹೃದಯ ಹೇಳ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಅವ್ರು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿಯೇ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಆ ರೀತಿ ಮಾಡ್ತಾರೆ ಅನ್ನೋದಾದ್ರೆ ಎಮೋಷನಲ್ ನೀಡ್ಸ್ಗಳು ಅವರಿಗೆ ತುಂಬಾ ಅಗತ್ಯ ಇದೆ ಅಂತ ಅನ್ನಿಸ್ತಾ ಇರತ್ತೆ. ಯಾಕೆ ಅಂದ್ರೆ ಅವರು ಒಂದು ಮೆಸೇಜ್ ಅನ್ನ ನಿಮ್ಗೆ ಮಾಡಿದ್ದಾರೆ ಅಂದ್ರೆ ಸಡನ್ ರಿಪ್ಲೈ ಅವರು ಬಯಸ್ತಾ ಇರ್ತಾರೆ. ಅಂದ್ರೆ ಅವರು ನಿಮ್ಮ ರಿಪ್ಲೈಗೋಸ್ಕರ ವೆಯ್ಟ್ ಮಾಡ್ತಾನೆ ಇರ್ತಾರೆ. ಅಥವಾ ಅವರು ನಿಮ್ಗೊಂದು ಫೋನ್ ಅನ್ನ ಮಾಡ್ತಾರೆ, ನೀವು ಆ ಫೋನ್ ಅನ್ನ ಪಿಕ್ ಮಾಡ್ತೀರಾ, ತುಂಬಾ ಗಂಟೆಗಟ್ಟಲೆ ಮಾತಾಡ್ತೀರಾ, ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಳ್ತೀರಾ, ಖುಷಿಯ ಕ್ಷಣಗಳನ್ನ ಕಳೀಬಹುದು ಅನ್ನುವಂತಹ ಆಲೋಚನೆಗಳಲ್ಲಿ ಅವ್ರಿದ್ದಾಗ ಅದೆಲ್ಲಾದ್ರೂ ವೇರಿಯೇಷನ್ ಆದ್ರೆ ಓ ನನ್ನಿಂದ ದೂರ ಆಗ್ತಾ ಇದ್ದಾರಾ ಅನ್ನುವಂತಹ ಭಾವನೆಗಳು ಹೆಚ್ಚಾಗುವಂತಹದ್ದು ಈ ವಾರಕ್ಕೆ ರೆಪ್ರೆಸೆಂಟ್ ಆಗ್ತಾ ಇದೆ. ಯಾಕಂದ್ರೆ ಎಮೋಷನಲ್ ನೀಡ್ಸ್ ಅನ್ನೋದು ತುಂಬಾ ಬೇಕು ಅವರಿಗೆ. ಭಾವನೆಗಳಿಗೆ ಸ್ಪಂದಿಸುವಂತಹ ಒಬ್ಬ ವ್ಯಕ್ತಿ ಬೇಕು. ಏನೋ ಒಂದು ವಿಚಾರವನ್ನ ಅವರು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರಬೇಕು ಅನ್ನಿಸ್ದಾಗ ನೀವು ಅವರ ಫೋನಿಗಾಗ್ಲಿ ಅವರ ಮೆಸೇಜಿಗಾಗ್ಲಿ ರಿಪ್ಲೈ ಮಾಡದೇ ಇದ್ದಾಗ ಅವರ ಭಾವನೆಗಳಲ್ಲಿ ಎಂಪ್ಟಿನೆಸ್ ಅನ್ನುವಂತಹದ್ದು ಮೂಡುವ ಸಾಧ್ಯತೆಗಳು ಬಹಳಷ್ಟಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವಾಗ ಎಂಪ್ಟಿನೆಸ್ ಮೂಡುತ್ತೋ ಓವರ್ ಆಗಿ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾವಾಗ ಓವರ್ ಆಗಿ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತಾರೋ ಅವರಿಗೆ ಇಷ್ಟ ಬಂದ ಹಾಗೆ ಅವರು ಏನ್ ಅನಲೈಸ್ ಮಾಡಿರ್ತಾರೋ ಅದೇ ಆಗಿದೆ ಅನ್ನುವಂತಹ ರೀತಿಯಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆಗ ನಿಮ್ಮಿಬ್ಬರ ನಡುವೆಯೂ ಕೂಡ ವಿಭಿನ್ನತೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ವಿಭಿನ್ನ ಅಭಿಪ್ರಾಯಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಹಾಗೇನಿಲ್ಲ, ನೀನ್ ಅನ್ಕೊಂಡಿರೋದೇ ಸುಳ್ಳು, ಆ ಥರ ಏನೂ ಇಲ್ಲ, ನಿನ್ಗೆ ಹೆಂಗ್ ಬೇಕೋ ಹಂಗೆಲ್ಲ ಯೋಚನೆ ಮಾಡ್ಬೇಡ, ಆ ರೀತಿಯ ಮಾತುಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಅಲ್ಲಿಗೆ ಒಂದು ವಾರದ ಮಟ್ಟಿಗೆ ನಾವು ನೋಡಿದಾಗ ಆ ವ್ಯಕ್ತಿಯಲ್ಲಿ ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿಯಲ್ಲಿ ಭಾವನೆಗಳಲ್ಲಿ ತುಂಬಾ ಒಂದು ರೀತಿಯ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಅವರು ಅನಲೈಸ್ ಮಾಡುವಂತಹ ರೀತಿ ಇರ್ಬೋದು, ಅವರು ನಿಮ್ಮನ್ನ ಜಡ್ಜ್ ಮಾಡುವಂತಹ ರೀತಿ ಇರ್ಬೋದು, ಅಥವಾ ಅವರು ಕೆಲವೊಂದು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳುವಂತಹ ರೀತಿ ಇರ್ಬೋದು. ನಿಮ್ಮಿಬ್ಬರಲ್ಲಿಯೂ ಕೂಡ ವಿಭಿನ್ನತೆಗಳನ್ನ ಮೂಡಿಸುವಂತಹ ಸಾಧ್ಯತೆಗಳಿರುತ್ತೆ. ಭಾವನೆಗಳಲ್ಲಿ ತುಂಬಾ ವೇರಿಯೇಷನ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪಾಸಿಟಿವ್ ಆದಂತಹ ಆಲೋಚನೆಗಿಂತ ನೆಗೆಟಿವ್ ಆಲೋಚನೆಗಳನ್ನ ಜಾಸ್ತಿ ಮಾಡ್ತಾರೆ. ನನಗೆ ಟೈಮ್ ಕೊಡ್ತಾ ಇಲ್ವಲ್ಲ, ನನಗೆ ಎಷ್ಟೊಂದು ಟೈಮ್ ಮೊದಲು ಕೊಡ್ತಾ ಇದ್ರು, ಈಗ ಯಾಕೋ ಕೊಡ್ತಾ ಇಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಭಾವನೆಗಳನ್ನ ಚೇಂಜಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಇವರ ಸಿಚುಯೇಷನ್ಸ್ಗಳಲ್ಲಿ ಅವರಿಗೆ ಎಮೋಷನಲ್ ನೀಡ್ಸ್ ಬೇಕು. ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ನೀವೇನಾದ್ರೂ ಬ್ಯುಸಿಯಾಗಿ ಸ್ವಲ್ಪ ನೀವು ದೂರ ಇರುವಂತಹ ಪ್ರಯತ್ನ ಅನ್ನೋದು, ದೂರ ಇರುವ ಪ್ರಯತ್ನ ಅನ್ನೋದಕ್ಕಿಂತ ಆ ಕ್ಷಣದಲ್ಲಿ ನೀವು ಅವರಿಗೆ ಸಿಗ್ಲಿಲ್ಲ ಅಂದ್ರೂ ಕೂಡ ಅವರಿಗೆ ಬಹಳಷ್ಟು ಡೌಟ್ಗಳಿರ್ಬೋದು ಅಥವಾ ಅಸಮಾಧಾನಗಳಿರ್ಬೋದು. ಅದನ್ನ ಎಕ್ಸ್ಪ್ರೆಸ್ ಮಾಡುವಂತಹ ರೀತಿಗಳು ಬಹಳಷ್ಟು. ಕೆಲವೊಬ್ಬರು ರೂಢ್ ಆಗಿ ಮಾಡ್ತಾರೆ, ಕೆಲವೊಬ್ರು ಸೈಲೆಂಟ್ ಆಗಿಯೇ ಕೆಲವೊಂದು ರೀತಿಯ ಅಸಮಾಧಾನಗಳಿಗೆ ಒಳಗಾಗಿದ್ದೀನಿ ಅನ್ನುವಂತಹ ರೀತಿಯಲ್ಲಿ ಬಿಹೇವ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಭಾವನೆಗಳಲ್ಲಿ ಓವರ್ಲೋಡ್ ಆದಾಗ ಅವರಲ್ಲಿ ವೇರಿಯೇಷನ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಪಾಸಿಟಿವ್ ಆಲೋಚನೆಗಿಂತ ಸ್ವಲ್ಪ ನೆಗೆಟಿವಿನ ಕಡೆಗೆ ಆಲೋಚನೆ ಮಾಡೋದು ಜಾಸ್ತಿ ಆಗಿರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾರೆಲ್ಲ ಮಲ್ಲಿಗೆ ಹೂವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ವಾರದ ರೀಡಿಂಗ್ ಇದಾಗಿರತ್ತೆ. Go to the next pile number 2. ಯಾರೆಲ್ಲ ಕನಕಾಂಬರ ಹೂವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಆಯ್ಕೆಯಾಗಿ, ಸೊ ಇವರಿಗೆ ಈ ವಾರಕ್ಕೆ ಯಾವ ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ ಈ ವಾರದಲ್ಲಿ ನಿಮ್ಮ ಪರ್ಸನ್ ಅನ್ನೋದನ್ನ ನೋಡ್ಬೇಡ. Okay, so spirits, pile number 2 ಅವರ ಡೀಟೇಲ್ಸ್ ಅನ್ನ ಕೊಡಕ್ಕಾಗುತ್ತಾ? ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. Spirits, I request you. Thank you so much. Very good.
Okay, very good. Okay, ಕಾರ್ಡ್ಸ್ಗಳು ready ಇದೆ. ಈ ಕನಕಾಂಬರ ಹೂವನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಈ ವಾರದ ಭಾವನೆಗಳು ಹೇಗಿರುತ್ತೆ ಅನ್ನೋದಾದ್ರೆ ಸ್ಯಾಬಿಟೇಜ್ ಅನ್ನು ರೆಪ್ರೆಸೆಂಟ್ ಮಾಡ್ತದೆ. ತುಂಬಾ ಒಂದು ರೀತಿಯಲ್ಲಿ ಕಂಟ್ರೋಲ್ ಅನ್ನ ಮಾಡೋದಿರ್ಬೋದು, ಬಹಳಷ್ಟು ಏನೋ ಒಂದು ರೀತಿಯ ಹಿಂಸೆ ಕೊಡುವಂತಹ ರೀತಿಯಲ್ಲಿ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳು. ಹಿಂಸೆ ಅಂದ್ರೆ ಒಂದು ರೀತಿ ಇಂಡೈರೆಕ್ಟ್ ಆಗಿ ಮಾತಾಡೋದಿರ್ಬೋದು, ಹರ್ಟ್ ಆಗೋ ತರ ಮಾತಾಡೋದಿರ್ಬೋದು, ಅಥವಾ ಅಸಮಾಧಾನ ಆಗೋ ತರ ಮಾತಾಡೋದಿರ್ಬೋದು. ಪ್ರೀತಿಯ ವಿಚಾರದಲ್ಲಿ ತುಂಬಾ ಏನೋ ಒಂದು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದಾಗ್ಲಿ, ಅಥವಾ ಖುಷಿಯ ಕ್ಷಣಗಳಿಂದ ಮಾತಾಡೋಣ ಬರೋಣ ಅಂತ ನೀವು ಹೋಗಿದ್ರು ಕೂಡ ಅಲ್ಲಿ ನಿಮಗೆ ಸ್ವಲ್ಪ ಅಸಮಾಧಾನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. Because ಅವರು ಸಮಾಧಾನವಾಗಿ ಇಲ್ಲದೆ ಇದ್ದಾಗ ಪ್ರೀತಿಯ ವಿಚಾರದಲ್ಲಿ ಇಬ್ಬರಲ್ಲಿ ಇಬ್ಬರೂ ಕೂಡ ಸಮಾಧಾನವಾಗಿದ್ದಾಗ ಪ್ರೀತಿಯ ಮುಂದುವರಿಕೆಗಳು ಪಾಸಿಟಿವ್ ಆಗಿರತ್ತೆ. ಇಬ್ಬರಲ್ಲಿ ಒಬ್ಬರೇನಾದ್ರೂ ವೇರಿಯೇಷನ್ಗಳನ್ನ ಮಾಡ್ಕೊಂಡ್ರೆ ಆಗ ಪ್ರೀತಿಯ ಪಾಸಿಟಿವ್ ಮೂಮೆಂಟ್ಗಿಂತ ಒಂದು ಸ್ಟ್ರಕ್ ಆಗೋದಿರ್ಬೋದು, ಅಥವಾ ನೆಗೆಟಿವ್ ಮೂಮೆಂಟ್ಸಿನ ಕಡೆಗೆ ಹೆಚ್ಚಾಗಿ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನ ತುಂಬಾ ಕಟ್ಟು ಹಾಕುವಂತಹ ಪ್ರಯತ್ನ ಮಾಡೋದಿರ್ಬೋದು, ಅಥವಾ ಕಂಟ್ರೋಲ್ ಇಟ್ಕೊಳ್ಳುವಂತಹ ಪ್ರಯತ್ನ ಮಾಡೋದಿರ್ಬೋದು, ಅಥವಾ ಅಸಮಾಧಾನದ ರೀತಿಯಲ್ಲಿ ನಡ್ಕೊಳ್ಳೋದಿರ್ಬೋದು ಹೆಚ್ಚಾಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನೋಡೋದಾದ್ರೆ ವಿಕ್ಟಿಮೈಸ್ ಅಂಡ್ ಸ್ಟೇಬಲ್ ಲವ್ ಅನ್ನೋದಾದ್ರೆ ಏನು? ವಿಕ್ಟಿಮೈಸ್ ಅಂದ್ರೆ ನೀನು ನಾ ಹೇಳಿದ ತರಹವೇ ಕೇಳ್ಬೇಕು ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು. ಅಂದ್ರೆ ಪ್ರೀತಿಯಲ್ಲಿ ಒಂದು ಕಮಿಟ್ ಆಗಿದ್ಯಾ, ನಾನೇನ್ ಹೇಳ್ತೀನೋ ಅದನ್ನೇ ಮಾಡು ಅನ್ನುವಂತಹ ರೀತಿಯ ಒಂದು ಬೌಂಡ್ರೀಸ್ ಅನ್ನ ಹಾಕುವಂತಹ ಪ್ರಯತ್ನಗಳನ್ನ ಮಾಡುವುದೇ ಜಾಸ್ತಿ ಆಗಿರತ್ತೆ. ಸೊ ಇವರಿಗೆ ಪ್ರೀತಿಯ ವಿಚಾರದಲ್ಲಿ ಒಂದು ಫ್ರೀಡಮ್ ಅನ್ನೋದಕ್ಕಿಂತ ಪ್ರೀತಿಸ್ತಾ ಇದ್ದೀನಿ, ಸೊ ನನ್ನ ಪ್ರೀತಿಯ ವ್ಯಕ್ತಿ ನಾನು ಹೇಳಿದ ತರಹ ನಡ್ಕೋಬೇಕು ಅನ್ನುವಂತಹ ಭಾವನೆಗಳೇ ಇವರಲ್ಲಿ ಜಾಸ್ತಿ ಆಗಿರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಬಂದಿರುವಂತಹದ್ದು ಸೆವೆನ್ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ಸೆವೆನ್ ಆಫ್ ಪೆಂಟಿಕಲ್ reverse ಆಗಿ ಬರ್ತಾ ಇದೆ ಅಂದ್ರೆ ಪ್ರೋಗ್ರೆಸಿಂಗ್ ಲವ್ವಿನ ಬಗ್ಗೆ ಏನೂ ಕೂಡ ಗಮನವೇ ಇಲ್ಲ. ಸೊ ನಾನು ಈ ರೀತಿ ಏನಾದ್ರು ಮಾತಾಡಿದ್ರೆ ಅಥವಾ ಕಂಟ್ರೋಲ್ಡ್ ಇಶ್ಯೂಸ್ಗಳನ್ನ ಮಾಡಿದ್ರೆ ಅಥವಾ ಯಾವಾಗ್ಲೂ ಕೂಡ ಕಟ್ ಹಾಕೊಂಡು ಸ್ಟ್ರಿಕ್ಟ್ನೆಸ್ ಆಗಿ ಇದ್ರೆ ನನ್ನ ಪ್ರೀತಿ ಪ್ರೋಗ್ರೆಸ್ ಆಗುತ್ತಾ ಅನ್ನುವಂತಹ ಆಲೋಚನೆಯೂ ಕೂಡ ಮಾಡೋದಿಲ್ಲ ಅವರು. ಸೊ ಮತ್ತೆ ಇನ್ನೊಂದೇನು ಅಂದ್ರೆ ಅವರ ಆಲೋಚನೆಗಳಲ್ಲಿ ಏನಾಗುತ್ತೋ ಆಗ್ಲಿ, ನಾನು ಹೇಳಿದ ತರಹವೇ ನಡ್ಕೋಬೇಕು ಪ್ರೀತಿಯಲ್ಲಿ ಅನ್ನುವಂತಹ ಭಾವನೆಗಳು ಹೆಚ್ಚಾಗಿರುತ್ತೆ. ಕಂಟ್ರೋಲ್ಡ್ ಇಶ್ಯೂಸ್ಗಳು ಜಾಸ್ತಿ ಬರುವಂತಹ ಸಾಧ್ಯತೆಗಳು ಈ ವಾರಕ್ಕೆ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ನೆಕ್ಸ್ಟ್ ನಿಮ್ಗೆ ಬಂದಿರುವಂತಹದ್ದು ಸ್ಯಾಬಿಟೇಜಿಂಗ್ ಅಂಡ್ ಟ್ರಾನ್ಸಿಷನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ನೋವುಗಳನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೋಡಿ, ಈ ಒಂದು ಇಮೇಜ್ ಅನ್ನ ನೋಡಿದ್ರೆ ಪ್ರೀತಿಯ ವಿಚಾರದಲ್ಲಿ ನೋವುಗಳು ಜಾಸ್ತಿ. ಏನಪ್ಪ ಇದ್ದಕ್ಕಿದ್ದ ಹಾಗೆ ಈ ಪ್ರೀತಿಯಲ್ಲಿ ಇಷ್ಟು ಬದಲಾವಣೆಗಳಾಗ್ತಾ ಇದೆಯಲ್ಲ, ಇಷ್ಟೊಂದು ನೋವುಗಳಾಗ್ತಾ ಇದೆಯಲ್ಲ ಅನ್ನುವಂತಹ ಅನುಭವಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದ್ರೆ ಈ ಪ್ರೀತಿಯ ವಿಚಾರದಲ್ಲಿ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಕನ್ಸರ್ನ್ ಅನ್ನ ತೋರ್ಸೋ ತರ ಮಾಡ್ತಾರೆ. ಅಂದ್ರೆ ಇದೆಲ್ಲವೂ ಯಾಕೆ ನೀವೇನಾದ್ರೂ ಕೇಳಿದ್ರೆ, ಏನಕ್ಕೆ ನನ್ನನ್ನ ತುಂಬಾ ಕಂಟ್ರೋಲ್ ಮಾಡ್ತೀಯಾ, ಯಾಕೆ ನೀನು ನನ್ನನ್ನ ತುಂಬಾ ಬೌಂಡ್ರೀಸ್ ಅನ್ನ ಹಾಕ್ತೀಯಾ, ಯಾಕೆ ಇಷ್ಟೊಂದು ಸ್ಟ್ರಿಕ್ಟ್ ಮಾಡ್ತೀಯಾ, ಪ್ರೀತಿಸಿದವರೆಲ್ಲರೂ ಕೂಡ ಫ್ರೀಡಮ್ ಇಲ್ಲದೇನೆ ಇರ್ತಾರ, ಯಾಕೆ ಇಷ್ಟೊಂದು ರೂಡ್ ಆಗಿ ಬಿಹೇವ್ ಅನ್ನ ಮಾಡ್ತೀಯಾ ಅಂತ ನೀವು ಕೇಳಿದ್ರೆ ಅವರ ಕಡೆಯಿಂದ ಬರುವಂತಹ ಉತ್ತರ, ನನಗೆ ನಿನ್ ಮೇಲೆ ಅಷ್ಟೊಂದು ಕನ್ಸರ್ನ್ ಇದೆ ಅನ್ನುವಂತಹ ರೀತಿಯ ಉತ್ತರಗಳು ಬರುತ್ತೆ. ಬಟ್ ಅಲ್ಲಿ ಕನ್ಸರ್ನ್ಡ್ ಅಂಡ್ ಅನ್ಕನ್ಸರ್ನ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕನ್ಸರ್ನ್ ತೋರ್ಸೋ ತರ ಮಾಡಿದ್ರು ಕೂಡ ಅಲ್ಲಿ ಕನ್ಸರ್ನ್ ಇರೋದಿಲ್ಲ, ಅವರಿಗೆ ಬೌಂಡ್ರೀಸ್ ಅನ್ನ ಹಾಕೋದೇ ಮುಖ್ಯ ಆಗಿರತ್ತೆ. ಪ್ರೀತಿಯ ವಿಚಾರದಲ್ಲಿ ಪಾಸಿಟಿವ್ ಮೂಮೆಂಟ್ಸ್ ಗಳಾಗಬೇಕು ಅನ್ನುವಂತಹ ಮನಸ್ಥಿತಿ ಇದ್ರೆ ಅವರು ಪ್ರಶಾಂತವಾಗಿ ಇರ್ತಾ ಇದ್ರು. ಆದ್ರೆ ಅವರ ಮನಸ್ಥಿತಿಯಲ್ಲಿ ಪ್ರಶಾಂತತೆ ಅನ್ನೋದು ಇಲ್ಲ, ತಾಳ್ಮೆ ಅನ್ನೋದು ಇಲ್ಲ, ಸಹನೆ ಅನ್ನೋದು ಇಲ್ಲ. ಅವರಿಗೆ ಬೇಕಾಗಿರೋದೇನು, ನಾನು ಒಬ್ಬರನ್ನ ಪ್ರೀತಿಸ್ತಾ ಇದ್ದೇನೆ, ನನ್ನ ಪ್ರೀತಿಯ ವ್ಯಕ್ತಿ ನಾ ಹೇಳಿದ ತರಹವೇ ಕೇಳ್ಬೇಕು, ನಾನ್ ಹಾಕಿದ ಬೌಂಡ್ರೀಸ್ ಅಲ್ಲೇ ಅವ್ರು ಇರ್ಬೇಕು, ಆಗ ಮಾತ್ರವೇ ನನಗೆ ಸಮಾಧಾನ ಆಗೋದು. ಅಂದ್ರೆ ಅವರು ಸಮಾಧಾನವಾಗಿ ಇರ್ಬೇಕು ಅಂದ್ರೆ ಅವರು ಹೇಳಿದ ತರಹ ನೀವು ನಡ್ಕೊಂಡ್ರೆ ಅವರು ಸಮಾಧಾನವಾಗಿ ಇರ್ತಾರೆ. ಅವರು ಹೇಳಿದ ತರಹ ನಡ್ಕೊಳ್ಳದೆ ಸ್ವಲ್ಪ ವೇರಿಯೇಷನ್ಗಳನ್ನ ನೀವು ಮಾಡಿದ್ರು ಕೂಡ ಅವರ ಭಾವನೆಗಳಲ್ಲಿ ಬಹಳಷ್ಟು ವೇರಿಯೇಷನ್ಸ್ ಗಳನ್ನ ಮಾಡ್ಕೋತಾರೆ. ಮತ್ತೆ ಸ್ಟ್ರಿಕ್ಟ್ ಆಗೋದಿರ್ಬೋದು, ಮತ್ತೆ ನಿಮ್ಗೆ ನೋವುಗಳನ್ನ ಕೊಡೋದಿರ್ಬೋದು, ಅಥವಾ ಒಂದು ಸ್ಟೇಬಲ್ ಆಗಿ ಪ್ರೀತಿ ಇರ್ಬೇಕಂದ್ರೆ ನೀನು ನಾ ಹೇಳಿದ ತರಹವೇ ಕೇಳ್ಬೇಕು ಅನ್ನುವಂತಹ ಒಂದು ಸ್ಟ್ರಿಕ್ಟ್ ಆದಂತಹ ಒಂದು ಬೌಂಡ್ರೀಸ್ ಹಾಕುವಂತಹ ಪ್ರಯತ್ನಗಳನ್ನ ಮಾಡೋದಿರ್ಬೋದು. ಈ ರೀತಿ ಎಲ್ಲವೂ ಕೂಡ ಮುಂದಿನ 8 ದಿನಗಳಲ್ಲಿ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ನಿನ ಭಾವನೆಗಳಲ್ಲಿ ಈ ರೀತಿ ವೇರಿಯೇಷನ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವೊಂದು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಅಥವಾ ಈ ರೀಡಿಂಗ್ಗಳಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ಗಳೇನಾದ್ರೂ ಆದ್ರೆ, ಅಥವಾ ನನ್ನ ಪ್ರೀತಿಯಲ್ಲಿ ಏನಾಗ್ತಾ ಇದೆ, ನನ್ನ ಪರ್ಸನಲ್ ವಿಚಾರಗಳನ್ನ ಕೇಳ್ಕೋಬೇಕು ಅನ್ನುವಂತಹ ಮಾಹಿತಿಗಳೇನಾದ್ರೂ ನಿಮಗೆ ಬೇಕು ಅನ್ಸಿದ್ರೆ ಖಂಡಿತವಾಗಿಯೂ ನನ್ನ ಪರ್ಸನಲ್ ರೀಡಿಂಗ್ ನಂಬರ್ ಅನ್ನ ತಗೊಂಡು ಬುಕಿಂಗ್ ಅನ್ನ ಮಾಡ್ಕೊಂಡು ನಿಮ್ಮ ಪರ್ಸನಲ್ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಅಥವಾ ಉತ್ತರವನ್ನ ಪಡ್ಕೋಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ತರಹದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್ ಬಾಯ್.